ಬ್ಯಾಟರಾಯನಪುರದಲ್ಲಿ ನೂತನವಾಗಿ ನಿರ್ಮಿಸಿರುವ ಸೂರ್ಯ ಹೈಟ್ಸ್ ವಾಣಿಜ್ಯ ಕಟ್ಟಡವನ್ನು ಸಿರಿಗೆರೆ ತರಳಬಾಳು ಜಗದ್ಗುರು ಮಠದ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿದರು. ಮಾತನಾಡಿದ ಅವರು, ಈ ಕಟ್ಟಡ ನಿರ್ಮಿಸಿದ ವಿಶ್ವನಾಥ ಕೇವಲ ಸ್ವಲಾಭವನ್ನು ಮಾತ್ರ ಯೋಚಿಸದೆ ಸಾಮಾಜಿಕ ಕಾರ್ಯಗಳಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಮುಂದಿನ ವಿಲ್ಲಾ ಯೋಜನೆಗಳು ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಎಸ್. ಬೊಮ್ಮಾಯಿ ಮಾತನಾಡಿ, ಲಾಭದ ಜೊತೆಗೆ ವಿಶ್ವಾಸಾರ್ಹತೆ ಗಳಿಸಿದರೆ ಮೌಲ್ಯ ಹೆಚ್ಚಾಗುತ್ತದೆ. ಅದನ್ನು ಸೂರ್ಯ ಹೈಟ್ಸ್ನ ವಿಶ್ವನಾಥ ಸಾಧಿಸಿ ತೋರಿಸಿದ್ದಾರೆ ಎಂದರು. ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಶಿವರಾಜ್ ವಿ ಪಾಟೀಲ್ ಮಾತನಾಡಿ, ಬೆಂಗಳೂರು ಬೃಹತ್ ಪ್ರಮಾಣದಲ್ಲಿ ಬೆಳೆಯುತ್ತಿದೆ. ಆ ಮೂಲಕ ನೂರೆಂಟು ಅವಕಾಶಗಳನ್ನ ತೆರೆದಿಡುತ್ತಿದೆ. ಈ ಅವಕಾಶವೇ ಇಂದು ಈ ಕಟ್ಟಡ ತಲೆಯೆತ್ತಲು ಕಾರಣವಾಗಿದೆ ಎಂದು ಹೇಳಿದರು. ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಗಣಿ ಮತ್ತು ಭೂ ವಿಜ್ಞಾನ ಸಚಿವ ಎಸ್. ಎಸ್. ಮಲ್ಲಿಕಾರ್ಜುನ, ಸೂರ್ಯ ಡೆವಲಪರ್ಸ್ನ ವ್ಯವಸ್ಥಾಪಕ ಪಾಲುದಾರ ಎಸ್. ವಿಶ್ವನಾಥ ಬಾತಿ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಆಲೋಚನೆ ನಮ್ಮ ಮನಸ್ಸಿನಲ್ಲಿ ಮೂಡಿ ಬಂತು. ವಿಶ್ವನಾಥ್ ಅವರು ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಡೆವಲಪರ್ ಆಗಿ ಕೇವಲ ಸ್ವಂತ ಉದ್ದಿಮೆಯಲ್ಲಿ ತೊಡಗಿರೋದು ಅಷ್ಟೇ ಅಲ್ಲದೆ ಸಹ ಸಮಾಜದ ಮಠದ ಮತ್ತು ಸೇವೆಯಲ್ಲೂ ಸಹ ಮಠದ ಸೇವೆಯಲ್ಲೂ ಸಹ ಅವರು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ಸೊ ಹೀಗಾಗಿ ನಮ್ಮ ಕೆ ಮಠದ ಸಮಾಜದ ಕೆಲಸ ಕಾರ್ಯಗಳಲ್ಲಿ ಅವರು ನಿ ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನು ಈ ಸಂದರ್ಭದಲ್ಲಿ ನಾವು ತುಂಬ ಸ್ಮರಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಅವರು ಏಕಕಾಲದಲ್ಲಿ ಅವರ ಕೌಟ ಅವರವರ ಸ್ವಂತ ವ್ಯವಹಾರ ಮತ್ತು ನಮ್ಮ ಮಠದ ಸಮಾಜದ ಸೇವಾ ಕಾರ್ಯ ಎರಡನ್ನೂ ಸರಿದೂಗಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಮಗೆ ಭಾಳ ತೃಪ್ತಿಯನ್ನುಂಟು ಮಾಡಿದೆ. ಈ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ.
ಕಣ್ಣಿಗೆ ಕಾಣುವಂಥ ಅದ್ಭುತವಾದಂಥ ಒಂದು ಪ್ರಿಸಮ್ನಿಂದ ಹೊರಬರುವಂಥ ಕಿರಣಗಳು, ಸಪ್ತವರ್ಣದ ಕಿರಣಗಳು. ಆ ಪ್ರಿಸಮ್ನ ಮೇಲೆ ಇರುವಂಥದ್ದು ಸೂರ್ಯ. ಆ ಆ ರೇನ್ಬೋ ಕಾರಣಕರ್ತರು ಸೂರ್ಯ. ಸೂರ್ಯದಲ್ಲಿ ಅಷ್ಟು ವರ್ಣಗಳಿದ್ದಾವೆ. ಆ ಅಷ್ಟವರ್ಣಗಳ ಮೊದಲು ದರ್ಶನ ರೇನ್ಬೋ ಮುಖಾಂತರ ಮಾಡಿ ಈಗ ಸೂರ್ಯನ ದರ್ಶನಕ್ಕೆ ಸೂರ್ಯ ಹೈಟ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಅವರು ಅತ್ಯಂತ ಪ್ರೊಫೆಷನಲ್ ಆಗಿ ಕೆಲಸವನ್ನು ಮಾಡ್ತಾರೆ, ಅತ್ಯಂತ ಕ್ವಾಲಿಟಿ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಅವರಿಗೆ ಬಹಳ ಒಳ್ಳೆಯ ಹೆಸರಿದೆ. ಮಾರುಕಟ್ಟೆಯಲ್ಲಿ ಸಾವಿರಾರು ಜನ ಇರ್ತಾರೆ, ಆದರೆ ಮಾರುಕಟ್ಟೆಯಲ್ಲಿ ವಿಶ್ವಾಸಾರ್ಹತೆ ಗಳಿಸುವಂಥ ಜನ ಬಹಳ ಕಡಿಮೆ.
ಭಾಳ ತಿಳ್ಕೊಬೋದು, ಆದರೆ ಸಮಾಜ ನಮ್ಮ ಬಗ್ಗೆ ಏನು ತಿಳ್ಕೊಳ್ತದೆ ಅಂತ ನಿಜವಾಗಿ ಕೆಲಸ ಮಾಡಿದ್ದೀರಾ. ಆ ಕಾರಣ ಡೆವಲಪರ್ಸ್ ಭಾಳ ಇದೆ, ಬಿಲ್ಡರ್ಸ್ ಭಾಳ ಇದ್ದಾರೆ. ಬ್ಯಾಂಗ್ಳೂರಿನಲ್ಲಿ ಅಂತೂ ಬಹುಶಃ ನೂರಾರು ಜನ ಇದ್ದಾರೆ. ಆದರೆ ಗುಣಮಟ್ಟ, ಸೂರ್ಯ ಬಿಲ್ಟ್ ಆನ್ ವ್ಯಾಲ್ಯೂಸ್ ಅಂತಿರಲ್ಲ, ಗುಣಮಟ್ಟದ ಕೆಲಸ ಮಾಡಿ. ಶ್ರೀಮಾನ್ ಬಸವರಾಜ ಬೊಮ್ಮಾಯಿ ಹೋಗುವಾಗ ಹೇಳಿದರು, ಈ ಗುಣಮಟ್ಟದ ಜೊತೆಗೆ, ಲಾಭದ ಜೊತೆಗೆ ಗುಣಮಟ್ಟ ಕಾಪಾಡಿಕೊಂಡು ಹೋಗೋದು ಭಾಳ ಮುಖ್ಯ ಅಂತ. ಆ ಕೆಲಸ ನೀವು ಮಾಡ್ತಾಯಿದ್ದೀರಿ, ಭಾಳ ಸಂತೋಷ ಅಂತ ಅಂದ್ಕೊಳ್ತಿದ್ದೀನಿ, ಭಾಳ ಸಂತೋಷ. ಈ ರೇನ್ಬೋ ಹಾಸ್ಪಿಟಲ್ ಬಿಲ್ಡಿಂಗ್ ಪಕ್ಕದ್ದು ಎಡಗಡೆ ಇದು ಸೂರ್ಯ ಹೈಟ್ಸ್ ಮಧ್ಯೆ, ಬಹುಶಃ ಪಕ್ಕದಲ್ಲಿ ಕೂಡ ಇನ್ನೊಂದು ಬಿಲ್ಡಿಂಗ್ ಅವರದೇ ಬರ್ತದೆ, ಅದನ್ನು ಡೆವಲಪ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಆದ್ದರಿಂದ ಇದು ಬರೇ ಹೈಟ್ನಲ್ಲೆಲ್ಲ, ವಿಸ್ತಾರ ಕೂಡ, ಬ್ರೆಡ್ತ್ನಲ್ಲಿ ಕೂಡ ಬೆಳೀತಾ ಇದೆ.
ನನ್ನ ಹತ್ತಿರ ಇದ್ದಿದ್ದು ನನ್ನ ತಂದೆ ತಾಯಿ ಕೊಟ್ಟ ಶಿಕ್ಷಣ, ಸಂಸ್ಕಾರ ಮತ್ತು ಅವರ ಆಶೀರ್ವಾದ ಮಾತ್ರ. ನಾನು ಜೀವನದಲ್ಲಿ ಏನಾರ ಒಂದು ಸಾಧಿಸಬೇಕು ಅನ್ನೋ ಛಲ ಇತ್ತು. Becoming developer was not a my choice or chance, but it was my destiny. ಇಪ್ಪತ್ತು ವರ್ಷಗಳ ನನ್ನ ಬಿಸ್ನೆಸ್ಸಲ್ಲಿ ನ್ಯಾಯಯುತ ಮಾರ್ಗದಲ್ಲಿ ಈ ಹಂತ ತಲುಪಿರೋದು ನನಗೆ ಸಂತೋಷ ಇದೆ. ಇದಕ್ಕೆ ಕಾರಣ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಮಗೆ ಕೊಟ್ಟ ಸಂಸ್ಕಾರ ಅಂತ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ. ನಮ್ಮ ಕಂಪ್ನಿ ಟ್ಯಾಗ್ಲೈನ್ ಇರೋದು "Built on values." It's self explanatory. ನಾವು ಈ ಕಂಪ್ನಿ ಬಿಲ್ಟ್ ಮಾಡಿರೋದು ವ್ಯಾಲ್ಯೂ ಮತ್ತು ಎಥಿಕ್ಸ್ ಮೇಲೆ. ಈ ಸೂರ್ಯ ಡೆವಲಪರ್ಸ್ ಕಂಪ್ನಿಯಲ್ಲಿ ಮೊದಲು ನಾವು ರೆಸಿಡೆನ್ಷಿಯಲ್ ಸೈಟ್ ಶುರು ಮಾಡಿ, ನಂತರ ಇಂಡಸ್ಟ್ರಿಯಲ್ ಬಿಲ್ಡಿಂಗ್, ಅದರ ನಂತರ ಕಮರ್ಷಿಯಲ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಈ ಪಕ್ಕದಲ್ಲಿರುವ building also constructed by Surya Developers and lease to Rainbow Hospital. ಈ ಬಿಲ್ಡಿಂಗ್ ಸೂರ್ಯ ಹೈಟ್ಸ್ ಸಹ ತಮ್ಮೆಲ್ಲರ ಮತ್ತು ಗುರುಗಳ ಆಶೀರ್ವಾದದಿಂದ ಒಂದು ದೊಡ್ಡ ಹಾಸ್ಪಿಟಲ್ ಲೀಸ್ ಕೊಡುತ್ತಾ ಇದ್ದೇವೆ. Now we are coming up in one more residential project near Rajankunte, that is around one twenty-five row villas with full fledged club house and around thirty plus.